ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಇ ಎಂ ಎಂ ವಿ ಇ ಫೌಂಡೇಶನ್ ಬೆಂಗಳೂರು ವತಿಯಿಂದ ಬಾಣಂತಿಯರಿಗೆ ಮಡಿಲು ಕಿಟ್ಟು ವಿತರಣೆ. ಎಸ್ ಸಿ, ಎಸ್ ಟಿ ಹಾಗೂ ಬಡವರ್ಗದ ಬಾಣಂತಿಯರಿಗೆ ನೀಡುತ್ತಿದ್ದ ಮಡಿಲು ಕಿಟ್ಗೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕಿದರೂ, ಬೆಂಗಳೂರಿನ ಇ ಎಂ ಎಂ ವಿ ಇ ಫೌಂಡೇಶನ್ ವತಿಯಿಂದ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ಬಾಣಂತಿಯರಿಗೆ ಇಂದು ಮಡಿಲು ಕಿಟ್ಟು ವಿತರಣೆ ಮಾಡಲಾಯಿತು. ಬೆಂಗಳೂರಿನ ಇ ಎಂ ಎಂ ವಿ ಇ ಫೌಂಡೇಶನ್ ವ್ಯವಸ್ಥಾಪಕ ವಿನಯ್, ಆಡಳಿತಾಧಿಕಾರಿ ಗಣೇಶ್ ಮತ್ತು ಸಿಬ್ಬಂದಿಯಾದ ಹರೀಶ್, ಸಾರ್ವಜನಿಕ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಸೇರಿದಂತೆ ಮತ್ತಿತರರು ಹಾಜರಿದ್ದು, ತೊಂಬತ್ತು ಮಂದಿ ಬಾಣಂತಿಯರಿಗೆ ಕಿಟ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಫೌಂಡೇಶನ್ ವ್ಯವಸ್ಥಾಪಕ ವಿನಯ್ ಮಾತನಾಡಿ, ಈ ಸಂಸ್ಥೆ ಸೋಲಾರ್ ಸಂಸ್ಥೆಯಾಗಿದ್ದು, ಸದರಿ ಸಂಸ್ಥೆ ಕಳೆದ ಮೂವತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದೆ. ಸಂಸ್ಥೆ ಸಾಮಾಜಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದರಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಮಂಜುನಾಥ್ರವರು ಚಿಂತಾಮಣಿ ನಿವಾಸಿಗಳಾಗಿದ್ದು, ಇಲ್ಲಿಯೇ ವ್ಯಾಸಂಗ ಮಾಡಿ ಬೆಂಗಳೂರಿಗೆ ಬಂದು ಸದರಿ ಕಂಪನಿ ಪ್ರಾರಂಭ ಮಾಡಿದ್ದಾರೆ. ಸದರಿ ಸಂಸ್ಥೆಯನ್ನು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸಂಪರ್ಕಿಸಿ ಆಸ್ಪತ್ರೆಗೆ ಸೇವೆಗೆ ಸಹಕಾರ ನೀಡುವಂತೆ ಕೋರಿದಾಗ, ಅವರು ಸಹಕಾರದಿಂದ ಇಂದು ತೊಂಬತ್ಮೂರು ಮಂದಿ ಬಾಣಂತಿಯರಿಗೆ ವಿತರಣೆ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆ ಮಾಡುವುದಾಗಿ ಹೇಳಿದರು. ಇನ್ನು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಅವರು ಮಾತನಾಡಿ, ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ಬಾಣಂತಿಯರಿಗೆ ಮಡಿಲು ಕಿಟ್ಟು ಸರ್ಕಾರ ನೀಡುತ್ತಿತ್ತು. ಕಾರಣಾಂತರಗಳಿಂದ ಸರ್ಕಾರ ಸದರಿ ಯೋಜನೆ ಸ್ಥಗಿತಗೊಳಿಸಿದೆ. ಆದರೆ ಸಚಿವರ ಕೋರಿಕೆಯ ಮೇರೆಗೆ ಸದರಿ ಫೌಂಡೇಶನ್ ವತಿಯಿಂದ ವಿತರಣೆ ಮಾಡಲಾಗುತ್ತಿದೆ ಎಂದರು. ಹೆರಿಗೆ ನಂತರ ಬಾಣಂತಿಯರಿಗೆ ಮಡಿಲು ಕಿಟ್ಟು ಅವಶ್ಯಕತೆ ಇದ್ದು, ತಾಯಿ ಮತ್ತು ಮಗುವಿಗೆ ಅವಶ್ಯಕತೆ ಇರುವ ಹತ್ತೊಂಬತ್ತು ವಸ್ತುಗಳಾದ ಕಾಟನ್ ಡೈಪರ್, ಸ್ಯಾನಿಟರಿ ನ್ಯಾಪ್ಕಿನ್, ಎಣ್ಣೆ ಮತ್ತು ಸೋಪು, ಮಾಸ್ಕಿಟೋ ನೆಟ್ಟು ಹಾಗೂ ಬೆಲ್ಟ್ ಹಾಗೂ towel, bedsheet, rubber bedsheet, woollen sweater, ಬಾಚಣಿಗೆ, ಟೂತ್ಪೇಸ್ಟ್, ಬೇಬಿ ಸೋಪುಗಳನ್ನು ಸಹ ಈ ಸಂದರ್ಭದಲ್ಲಿ ವಿತರಣೆ ಮಾಡಿದರು ಎಂದು ಅವರು ವಿವರಿಸಿದರು.
ಎಂ ವಿ ಫೌಂಡೇಶನ್ ವತಿಯಿಂದ ಇದು ಒಂದು ಸಮಾಜಮುಖಿ ಕಾರ್ಯ. ಎಂ ವಿ ಫೌಂಡೇಶನ್ ಬಂದ್ಬಿಟ್ಟು ಬೆಂಗಳೂರಿನ ಒಂದು ಸಂಸ್ಥೆ. ಎಂ ವಿ ಸೋಲಾರ್ ಕಂಪನಿ ಅಂತ ಹೇಳಿ ನಾವು ಸುಮಾರು ಮೂವತ್ತು ವರ್ಷ ಹಳೆಯ ಕಂಪನಿ. ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ ಮಿಸ್ಟರ್ ಮಂಜುನಾಥ್ ಅವರು ಸ್ಥಳೀಯ ಸ್ಥಳೀಯ ಏನೋ ಒಂದು ಗ್ರಾಮ ಭಾಗದಿಂದ, ಈ ಭಾಗದಿಂದ ಬಂದಿರತಕ್ಕಂಥವ್ರು. ಅವರು ಇಲ್ಲಿ ಓದಿ, ಇಲ್ಲಿ ಬೆಳೆದು, ಅದಾದ ನಂತರ ಬೆಂಗಳೂರಿಗೆ ಬಂದು ಈ ಒಂದು ಬಿಸ್ನೆಸ್ನ ಪ್ರಾರಂಭ ಮಾಡಿರ್ತಾರೆ, ಸೋಲಾರ್ ಕಂಪನಿ. ಸೊ ಈ ಕಂಪನಿಯ ವತಿಯಿಂದ ಒಂದು ಸಮಾಜಮುಖಿ ಕಾರ್ಯಗಳು, ಕೆಲಸಗಳು ಆಗಬೇಕು ಅಂತ ಹೇಳಿ ಮಿನಿಸ್ಟರ್ ಸುಧಾಕರ್ ಸರ್ ಕೇಳಿಕೊಂಡಾಗ, ಮತ್ತು ಹಾಸ್ಪಿಟ್ಲಿಂದನೂ ಒಂದು ಮಡಿಲು ಕಿಟ್ ವಿತರಣೆ ಮಾಡ್ಬೋದು ಸರ್, ಈ ರೀತಿಯಲ್ಲಿ ಒಂದು ಒಳ್ಳೆ ಕೆಲಸ ಆಗುತ್ತೆ ಬಾಣಂತಿಯರಿಗೆ ಮತ್ತು ತಾಯಂದ್ರಿಗೆ ಕೊಡೋದ್ರಿಂದ ಅಂಥೇಳಿ ಒಂದು ರಿಕ್ವೆಸ್ಟ್ ಬಂದಾಗ ಇದನ್ನು ಪರಿಗಣಿಸಿ ನಾವು ಮುಂದೆ ಕೊಡ್ಲಿಕ್ಕೆ ಬಂದ್ವಿ. ಸೊ ಇದು ಒಂದು ಒಳ್ಳೆ ರೀತಿಯಲ್ಲಿ ಇದರದ್ದು ಉಪಯೋಗ ಸ್ಥಳೀಯ ಮಟ್ಟದಲ್ಲಿ ಆದರೆ ಮುಂದಿನ ಒಂದು ಆ, ಹೆಚ್ಚಿನ ಕಾರ್ಯಗಳಿಗೆ ನಮಗೆ ಉತ್ತೇಜನ ಕೊಟ್ಟಂಗಾಗುತ್ತೆ. ಅಷ್ಟು ಹೇಳಿ ನಾನು ಮಾತಾಡ್ತೀನಿ.
ಸರ್, ಕಿಟ್ಟಲ್ಲಿ
ಸರ್.
ಸೊ ದಿನ ನಮ್ಮ ಎಂ ವಿ ಸಂಸ್ಥೆ ವತಿಯಿಂದ C S R head Vinay sir ಅವರು ಬಂದು ಅವ್ರ ಎಮ್ ಡಿ ಮಂಜುನಾಥ್ ಸರ್ ಅವ್ರು ಕಲ್ಸ್ಕೊಟ್ಟಿರೋರಿಗೆ. ಸೊ ಮಡಿಲು ಕಿಟ್ಟಲ್ಲಿ ಮೊದಲು ಕರ್ನಾಟಕ ಸರ್ಕಾರ ನಿಮಗೆಲ್ಲ ಗೊತ್ತಿದ್ದಂಗೆ ಟೂ ತೌಸಂಡ್ ಏಯ್ಟಿಂದ ಟೂ ತೌಸಂಡ್ ತರ್ಟೀನ್ವರೆಗೂ ಕೊಡ್ತಾ ಇದ್ರು. ಆಮೇಲೆ ಕಾರಣಾಂತರಗಳಿಂದ ನಿಲ್ಲಿಸ್ಬಿಟ್ರು. ಸೊ ಮಡಿಲು ಕಿಟ್ಟಲ್ಲಿ ಏನೇನು ಕಂಟೆಂಟ್ಸ್ ಇತ್ತು, ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ಸ್ ಇದರಲ್ಲಿದೆ. ಸೊ ಮಡಿಲು ಕಿಟ್ಟಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತಾಯಿಗೆ ಬೆಡ್ಶೀಟ್ ಇರುತ್ತೆ, ಮತ್ತು ಮಫ್ಲರ್ ಇರುತ್ತೆ, ಮಗುಗೆ ರಬ್ಬರ್ ಶೀಟ್ ಇರುತ್ತೆ, ಆಮೇಲೆ ಸೋಪ್ ಇರುತ್ತೆ, ಆಯಿಲ್ ಇರುತ್ತೆ, ಕೋಕೋನಟ್ ಆಯಿಲು, ಮಗುಗೆ ಆಯಿಲ್ ಇರುತ್ತೆ. ಸೊ ಮತ್ತು ಮಸ್ಕಿಟೋ ನೆಟ್ ಇರುತ್ತೆ, ಮತ್ತು ಬೇಬಿ ಸೋಪು, ಪೌಡ್ರು, ಮತ್ತು ಮಸ್ಕಿಟೋ ನೆಟ್ಟು ಇಷ್ಟೆಲ್ಲ ಇರುತ್ತೆ. ಸೊ ಇದೆಲ್ಲ ತಾಯಿಗೆ ಮಗುವಿಗೆ ಉಪಯೋಗ ಆಗಿ ಸೊ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಈ ಕಾರ್ಯಕ್ರಮನ ನಮ್ಮ ಮಾನ್ಯ ಸಚಿವರ ಮಾರ್ಗದರ್ಶನದಲ್ಲಿ ಎಂ ವಿ ಸಂಸ್ಥೆಯವರು ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಕಾರ್ಯಕ್ರಮದ ಮೂಲಕ ಕೇಳ್ಕೊಳ್ತೀನಿ.